Hello friends, welcome to G K Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಯಾರು ಅಥವಾ ಯಾವ ಸಮಸ್ಯೆ ಇರುವವರು ಹಲಸಿನ ಹಣ್ಣನ್ನು ಸೇವಿಸಬಾರದು? ಆಪ್ಷನ್ ಎ ಗರ್ಭಿಣಿ, option B sugar, option C ಅಜೀರ್ಣ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಎನರ್ಜಿ ಡ್ರಿಂಕ್ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? Option A sugar, option B ಹೃದ್ರೋಗ, ಆಪ್ಷನ್ ಸಿ ಬುದ್ಧಿಹೀನತೆ, ಆಪ್ಷನ್ ಡಿ ನರದೌರ್ಬಲ್ಯ. ಸರಿಯಾದ ಉತ್ತರ ಆಪ್ಷನ್ ಎ ಶುಗರ್. ವಿಶ್ವದ ಅತ್ಯಂತ ಅಪಾಯಕಾರಿ ಪಕ್ಷಿ ಯಾವುದು? ಆಪ್ಷನ್ ಎ ರಣಹದ್ದು, ಆಪ್ಷನ್ ಬಿ ಗೂಬೆ, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಆಸ್ಟ್ರಿಚ್. ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರಿಚ್. ಯಾವ ಬಣ್ಣವು ಮನುಷ್ಯನಿಗೆ ಮಾನಸಿಕ ಸಂತೋಷವನ್ನು ನೀಡುತ್ತದೆ? ಆಪ್ಷನ್ ಎ ಹಸಿರು, ಆಪ್ಷನ್ ಬಿ ಹಳದಿ, ಆಪ್ಷನ್ ಸಿ ಗುಲಾಬಿ, ಆಪ್ಷನ್ ಡಿ ಬಿಳಿ. ಸರಿಯಾದ ಉತ್ತರ ಆಪ್ಷನ್ ಬಿ ಹಳದಿ. ಯಾವ ಎಣ್ಣೆಯಿಂದ ತಲೆಯ ಮೇಲೆ ಹೊಸ ಕೂದಲು ಬೆಳೆಯುತ್ತದೆ? ಆಪ್ಷನ್ ಎ ಮೀನಿನ ಎಣ್ಣೆ, ಆಪ್ಷನ್ ಬಿ ಈರುಳ್ಳಿ ಎಣ್ಣೆ, ಆಪ್ಷನ್ ಸಿ ತೆಂಗಿನ ಎಣ್ಣೆ, ಆಪ್ಷನ್ ಡಿ ಸಾಸಿವೆ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಬಿ ಈರುಳ್ಳಿ ಎಣ್ಣೆ. ಯಾವ ಹಣ್ಣನ್ನು ತಿನ್ನುವುದರಿಂದ ಮುಖದ ಮೊಡವೆಗಳನ್ನು ಹೋಗಲಾಡಿಸಬಹುದು? ಆಪ್ಷನ್ ಎ ಅನಾನಸ್, ಆಪ್ಷನ್ ಬಿ ಚೆರ್ರಿ, ಆಪ್ಷನ್ ಸಿ ಕಿತ್ತಳೆ, ಆಪ್ಷನ್ ಡಿ ಪೇರಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ಚೆರಿ. ಅಧಿಕ ಉಪ್ಪು ತಿಂದರೆ ಯಾವ ಕಾಯಿಲೆಗಳು ಬರುತ್ತದೆ? ಆಪ್ಷನ್ ಎ ಹುಣ್ಣುಗಳು, option B gastric, option C sugar, option D ಎದೆ ಉರಿ. ಸರಿಯಾದ ಉತ್ತರ ಆಪ್ಷನ್ ಡಿ ಎದೆ ಉರಿ. ಸಕ್ಕರೆ ಪಾತ್ರೆಯಲ್ಲಿ ಯಾವುದು ಹಾಕಿದರೆ ಇರುವೆಗಳು ಬರುವುದಿಲ್ಲ? ಆಪ್ಷನ್ ಎ ಬೇವಿನ ಎಲೆ, ಆಪ್ಷನ್ ಬಿ ಜೀರಿಗೆ, ಆಪ್ಷನ್ ಸಿ ಮೆಣಸು, ಆಪ್ಷನ್ ಡಿ ಲವಂಗ.
ಸರಿಯಾದ ಉತ್ತರ ಆಪ್ಷನ್ ಡಿ ಲವಂಗ. ಫ್ರಿಡ್ಜ್ ನೀರು ಜಾಸ್ತಿ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಉಸಿರಾಟದ ತೊಂದರೆ, ಆಪ್ಷನ್ ಬಿ ಹೃದಯ ರೋಗ, option C asthma, option D ಕಾಮಾಲೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯ ರೋಗ. ಒಬ್ಬ ವ್ಯಕ್ತಿ ಒಂದು ದಿನದಲ್ಲಿ ಎಷ್ಟು ವೀರ್ಯಾಣುಗಳನ್ನು ಉತ್ಪಾದಿಸಬಲ್ಲ? ಆಪ್ಷನ್ ಎ ಎಂಬತ್ತಾರು ಮಿಲಿಯನ್, ಆಪ್ಷನ್ ಬಿ ಅರವತ್ತೆಂಟು ಕೋಟಿ, ಆಪ್ಷನ್ ಸಿ ಹತ್ತು ಲಕ್ಷ, ಆಪ್ಷನ್ ಡಿ ಒಂದು ಮಿಲಿಯನ್. ಸರಿಯಾದ ಉತ್ತರ ಆಪ್ಷನ್ ಎ ಎಂಬತ್ತಾರು ಮಿಲಿಯನ್. ಸಾಮಾನ್ಯವಾಗಿ ಹೆಂಗಸರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಗಡ್ಡ ಏಕೆ ಬರುವುದಿಲ್ಲ? ಆಪ್ಷನ್ ಎ ಹಾರ್ಮೋನ್ ಬದಲಾವಣೆ, ಆಪ್ಷನ್ ಬಿ ದೇಹ ರಚನೆ, ಆಪ್ಷನ್ ಸಿ ಪ್ರಕೃತಿ ನಿಯಮ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಹಾರ್ಮೋನ್ ಬದಲಾವಣೆ. ಯಾವ ಹಣ್ಣನ್ನು ತಿಂದರೆ ಉಸಿರಾಟ ಬೇಗ ಕಡಿಮೆಯಾಗುತ್ತದೆ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಕಿತ್ತಳೆ ಹಣ್ಣು, ಆಪ್ಷನ್ ಸಿ ದ್ರಾಕ್ಷಿ ಹಣ್ಣು, ಆಪ್ಷನ್ ಡಿ ಖರ್ಜೂರ. ಸರಿಯಾದ ಉತ್ತರ ಆಪ್ಷನ್ ಡಿ ಖರ್ಜೂರ. ಯಾವ ರಕ್ತದ ಗುಂಪಿನ ರೋಗಿಗಳು ಬೇಗ ಸಾಯುತ್ತಾರೆ? ಆಪ್ಷನ್ ಎ ಬಿ ಗುಂಪು, ಆಪ್ಷನ್ ಬಿ ಒ ಗುಂಪು, ಆಪ್ಷನ್ ಸಿ ಎ ಬಿ ಗುಂಪು, ಆಪ್ಷನ್ ಡಿ ಎ ಗುಂಪು. ಸರಿಯಾದ ಉತ್ತರ ಆಪ್ಷನ್ ಎ ಬಿ ಗುಂಪು. ಶ್ವಾಸಕೋಶವನ್ನು ಸ್ವಚ್ಛಗೊಳಿಸಲು ಯಾವ ಹಣ್ಣು ಉತ್ತಮ? ಆಪ್ಷನ್ ಎ ಸೇಬು ಹಣ್ಣು, ಆಪ್ಷನ್ ಬಿ ಕಿತ್ತಳೆ ಹಣ್ಣು, ಆಪ್ಷನ್ ಸಿ ದ್ರಾಕ್ಷಿ ಹಣ್ಣು, ಆಪ್ಷನ್ ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಸೇಬು ಹಣ್ಣು. ಉಸಿರಾಟದ ತೊಂದರೆಗಳಿಗೆ ಉತ್ತಮ ಆಹಾರ ಯಾವುದು? ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಮೊಟ್ಟೆ, ಆಪ್ಷನ್ ಸಿ ಮೀನು, ಆಪ್ಷನ್ ಡಿ ಕೋಳಿ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ರಾತ್ರಿ ದೀಪ ಹಚ್ಚಿ ಮಲಗಿದರೆ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ ಎ ಕಾಮಾಲೆ, ಆಪ್ಷನ್ ಬಿ ಹೃದಯ ರೋಗ, option C cancer, option D ಉಸಿರಾಟದ ತೊಂದರೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯ ರೋಗ. ಯಾವ ಹಣ್ಣು ದೇಹದಲ್ಲಿ ಕ್ಯಾಲ್ಸಿಯಂ ಅನ್ನು ತ್ವರಿತವಾಗಿ ಹೆಚ್ಚಿಸುತ್ತದೆ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಸೇಬು, ಆಪ್ಷನ್ ಸಿ ಅನಾನಸ್, ಆಪ್ಷನ್ ಡಿ ನಿಂಬೆ. ಸರಿಯಾದ ಉತ್ತರ ಆಪ್ಷನ್ ಎ ಬಾಳೆಹಣ್ಣು ಮತ್ತು ಆಪ್ಷನ್ ಡಿ ನಿಂಬೆ. ಯಾವ ಚಹಾ ರಕ್ತದೊತ್ತಡವನ್ನು ತ್ವರಿತವಾಗಿ ಕಡಿಮೆ ಮಾಡುತ್ತದೆ? ಆಪ್ಷನ್ ಎ ಸಕ್ಕರೆ ಚಹಾ, ಆಪ್ಷನ್ ಬಿ ಲವಂಗ ಚಹಾ, ಆಪ್ಷನ್ ಸಿ ನಿಂಬೆ ಚಹಾ, ಆಪ್ಷನ್ ಡಿ ಶುಂಠಿ ಚಹಾ. ಸರಿಯಾದ ಉತ್ತರ ಆಪ್ಷನ್ ಡಿ ಶುಂಠಿ ಚಹಾ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸಿಹಿ ತಿಂಡಿಗಳನ್ನು ತಿನ್ನುವುದರಿಂದ ಯಾವ ಕಾಯಿಲೆ ಬರುತ್ತದೆ? Option A cancer, option B ಕಾಮಾಲೆ, ಆಪ್ಷನ್ ಸಿ ಸೋಮಾರಿ, ಆಪ್ಷನ್ ಡಿ ಮಧುಮೇಹ. ಸರಿಯಾದ ಉತ್ತರ ಆಪ್ಷನ್ ಡಿ ಮಧುಮೇಹ.